ನಮಸ್ಕಾರ ಎಲ್ಲರಿಗೂ, Shivamogga recipesಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಮಾವಿನಕಾಯಿ ಸೀಸನ್ ಬಂತು ಅಂದರೆ ಇದರಲ್ಲಿ ವಿಧ ವಿಧವಾಗಿರುವಂತಹ ಅಡುಗೆಗಳನ್ನ ಮಾಡಿ ತಿನ್ಬೋದು. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಮಾವಿನಕಾಯಿಯನ್ನು ಬಳಸ್ಕೊಂಡು ಎರಡು ಸುಲಭವಾದ ರೆಸಿಪಿಗಳನ್ನ ಹೇಗೆ ಮಾಡೋದು ಅಂತ ನೋಡೋಣಂತೆ. ಮೊದಲನೇದಾಗಿ ನಾನು ಮಾಡ್ತಿರೋದು ಮಾವಿನಕಾಯಿ ಕಾಯಿ ರಸ, ಹಾಗೆ ಮಾವಿನಕಾಯಿ ರಸಮ್ ಅಂತ ಹೇಳ್ಬೋದು, ಅಥವಾ ಅಪ್ಪೆ ಸಾರು ಅಂತ ಕೂಡ ಹೇಳ್ತಾರೆ ಇದನ್ನು. ಸೊ ಬನ್ನಿ, ಹೇಗೆ ಇದನ್ನು ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣಂತೆ. ಇಲ್ಲಿ ನಾನು ಎರಡು ಮಾವಿನಕಾಯಿಗಳನ್ನ ತೋರಿಸಿದ್ನಲ್ಲ, ಅದು ಎರಡನ್ನೂ ಕೂಡ ಈ ರೀತಿಯಾಗಿ ಹೋಳುಗಳು ಮಾಡಿಕೊಂಡು ಒಂದು ಬೌಲ್ ಆಗುವಷ್ಟು ಮಾವಿನಕಾಯಿನ ತಗೊಂಡಿದ್ದೀನಿ. ಈ ಎರಡೂ ರೆಸಿಪಿನ ಮಾಡಲಿಕ್ಕೆ ಒಟ್ಟಿಗೆ ನಾನು ಮಾವಿನಕಾಯಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮಾವಿನಕಾಯಿ ಹೋಳುಗಳು ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ನಾನು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅಷ್ಟು ಸಮಯ ಸಾಕಾಗುತ್ತೆ. ಇನ್ನು ನೀವು ಕುಕ್ಕರಿಗೆ ಹಾಕಿ ವಿಸಲ್ ಹೊಡಿಸ್ಕೊತೀವಿ ಅಂದರೆ ಹಾಗೆ ಕೂಡ ಮಾಡ್ಬೋದು, ಅಂದರೆ ಈ ಥರ ಕೂಡ ಮಾಡ್ಬೋದು. ಕುಕ್ಕರಿಗೆ ಹಾಕಿ ವಿಸಲ್ ಹೊಡಿಸ್ಕೊಂಡ್ರೆ ಅದು ಪ್ರೆಷರ್ ಹಾ ಕಡಿಮೆ ಆಗೋ ತನಕ ಕಾಯಬೇಕಾಗುತ್ತೆ. ಸೊ ಇದು ಬಂದುಬಿಟ್ಟು ಸುಲಭವಾದ ವಿಧಾನ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಹದಿನೈದು ನಿಮಿಷ ಬೇಯಿಸಿದ ತಕ್ಷಣ ಮಾವಿನಕಾಯಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ಇಷ್ಟಾದರೆ ಸಾಕಾಗತ್ತೆ ಈ ಎರಡು ರೆಸಿಪಿಗಳನ್ನ ಮಾಡಲಿಕ್ಕೆ. ಮೊದಲನೇದಾಗಿ ನಾವು ಮಾವಿನಕಾಯಿ ಕಾಯಿ ರಸ ಹೇಗೆ ಮಾಡೋದು ನೋಡೋಣಂತೆ. ಈಗ ಬೇಯಿಸಿ ಬೇಯಿಸಿ ಇಟ್ಕೊಂಡಂತಹ ಮಾವಿನಕಾಯಿ ಎಲ್ಲ ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಾಣಲೆಯಲ್ಲಿ ನಾನು ಅದಕ್ಕೆ ಕೆಲವೊಂದು ಮಸಾಲೆಗಳನ್ನ ಹುರ್ಕೋಬೇಕು, ಅದನ್ನು ಹುರ್ಕೋತಾ ಇದ್ದೀನಿ. ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೋದು. ಮೊದಲನೇದಾಗಿ ನಾನಿಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಿಂದ ಸ್ವಲ್ಪ ಜಾಸ್ತಿ ಜೀರಿಗೆ, ಒಂದು ಎಂಟರಿಂದ ಹತ್ತು ಕಾ ಹತ್ತು ಕಾಳು ಮೆಂತ್ಯವನ್ನು ಹಾಕಿಬಿಟ್ಟು ಹೀಗೆ ಅದನ್ನ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಮೆಂತೆ ಸಾಸಿವೆ ಎಲ್ಲ ಪಟ ಪಟ ಸಿಡಿಯೋದು ಗೊತ್ತಾಗುತ್ತೆ. ಕೇವಲ ಒಂದು ನಿಮಿಷ ಸಾಕಾಗುತ್ತೆ. ಒಂದರಿಂದ ಒಂದೂವರೆ ನಿಮಿಷ ಲೋ ಫ್ಲೇಮ್ನಲ್ಲಿ ಅದನ್ನು ರೋಸ್ಟ್ ಮಾಡಿಕೊಂಡ್ರೆ, ಹುರ್ಕೊಂಡ್ರೆ ಅದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ನಾನಿಲ್ಲಿ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಇದು ಎರಡನ್ನೂ ಕೂಡ ಹಾಕಿ ಇದನ್ನು ಕೂಡ ಸ್ವಲ್ಪ ಕೆಂಪಗೆ ಆಗೋ ತನಕ ಹುರಿದಿದ್ದೀನಿ. ಇದು ಕೂಡ ಕೇವಲ ಎರಡು ನಿಮಿಷದ ಒಳಗೆ ಕೂಡ ನಾವು ಫ್ರೈ ಮಾಡ್ಕೋಬೋದು. ನಾನು ಕಡಿಮೆ ಕ್ವಾಂಟಿಟಿನಲ್ಲೇ ತೋರಿಸ್ತಾ ಇದ್ದೀನಲ್ಲ, ಹಾಗಾಗಿ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಎರಡು ಬ್ಯಾಡಗಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ ಅನ್ನೋಂಗಿದ್ರೆ ಇನ್ನೊಂದನ್ನು ಹಾಕ್ಕೋಬೋದು, ಬಟ್ ನಾನು ತೋರಿಸೋ ಕ್ವಾಂಟಿಟಿಗೆ ಎರಡು ಸಾಕು. ಇದಿಷ್ಟು ಮಸಾಲೆಯನ್ನು ಹುರಿದು ನಾನೊಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇಲ್ಲಿ ಸುಮಾರು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿ ತುರಿ ಇದೆ. ಇದಿಷ್ಟನ್ನು ಕೂಡ ನಾನು ಹಾಕೋತಾ ಇದ್ದೀನಿ.
ಹಾಗೆ ಇದಿಷ್ಟನ್ನು ಸೇರಿ ನಾನು ಹಾಗೆ ಒಮ್ಮೆ ಡ್ರೈ ಆಗಿ ಗ್ರೈಂಡ್ ಮಾಡ್ಕೋತೇನೆ. ಅಂದರೆ ನೀರನ್ನೇನು ಸೇರಿಸಿಲ್ಲ, ಹಾಗೆ ನಾನು ಅದನ್ನು ಗ್ರೈಂಡ್ ಮಾಡಿಕೊಂಡೆ. ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಇದೆ. ಈಗ ಇದಕ್ಕೆ ಬೇಯಿಸಿ ಇಟ್ಕೊಂಡಂತಹ ಮಾವಿನಕಾಯಿ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ನಾನು ಬೇಯಿಸಿ ಇಟ್ಕೊಂಡಿರೋದ್ರಲ್ಲಿ ಅರ್ಧ ಭಾಗದಷ್ಟು ಹೋಳುಗಳನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದನ್ನು ಇಲ್ಲಿ ನಾನು ಸೇರಿಸ್ತಾ ಇಲ್ಲ, ಬರೀ ಮಾವಿನಕಾಯಿ ಹೋಳುಗಳು. ಹಾಗೆಯೇ ಅದರ ಬೇಯಿಸಿದ ನೀರು ಸ್ವಲ್ಪ ಹಾಕಿ ಇದನ್ನು ಪೂರ್ತಿಯಾಗಿ ನುಣ್ಣಗೆ ನಾನು ಅದನ್ನು ರುಬ್ಬಿ ತೊಗೊಂಡು ಬಂದಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ನಾನು ಒಂದು ಬಾಣಲೆಗೆ ಹಾಕ್ಕೊಂಡು ಮಸಾಲೆ ರುಬ್ಬಿರುವಂಥದ್ದೆಲ್ಲ ಸೇರಿ ಮಾ ಬಾಣಲೆಗೆ ಹಾಕಿದ್ದೀನಿ. ಮಾವಿನಕಾಯಿ ಹೋಳುಗಳು ನಾನು ರುಬ್ಬಿದ್ನಲ್ಲ, ಅದು ಆಪ್ಷನಲ್ಲು. ನೀವು ರುಬ್ಬೋದು ಬೇಡ ಅನ್ನೋಂಗಿದ್ರೆ ಹಾಗೆ ಕೂಡ ಹಾಕ್ಬೋದು. ಅಂದರೆ ತಿನ್ನುವಾಗ ಹೋಳುಗಳು ಸಿಗಬೇಕು ಅನ್ನೋಂಗಿದ್ರೆ ಹಾಗೆ ಕೂಡ ಹಾಕ್ಬೋದು. ಇದಕ್ಕೆ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಲಿಕ್ಕೆ ನಾನು ಒಂದಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೇಗ ದಪ್ಪ ಆಗುತ್ತೆ. ನಾವು ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನೀರನ್ನು ಸ್ವಲ್ಪ ಹಾಕ್ಕೋಬೇಕು. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನಿಲ್ಲಿ ಒಂದು ಅರ್ಧ ಉಂಡೆಯಷ್ಟು ಬೆಲ್ಲ, ಅಂದರೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲವನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲಿ ಇದು ಚೆನ್ನಾಗಿ ಒಂದು ಕುದಿ ಬರ್ತಾಯಿದೆ ನೋಡಿ. ಈ ರೀತಿ ಚೆನ್ನಾಗಿ ಕುದಿ ಬಂದಾಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ತಿದ್ದೀನಿ. ಮಾವಿನಕಾಯಿ ಪದಾರ್ಥಗಳು ಏನೇ ಮಾಡಿದ್ರೂ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿದಾಗ ರುಚಿ ದುಪ್ಪಟ್ಟಾಗುತ್ತೆ. ಅಥವಾ ನೀವು ನಾರ್ಮಲಾಗಿ refined oil, sunflower oil use ಮಾಡ್ತೀರಾ, ಅದನ್ನು ಕೂಡ ಹಾಕಿ. ಒಗ್ಗರಣೆಗೆ ಸಾಸಿವೆ, ಹಾಗೆ ಕರಿಬೇವು ಮತ್ತು ಹಿಂಗು ಇದಿಷ್ಟನ್ನು ಒಗ್ಗರಣೆಗೆ ಹಾಕಿದ್ರೆ ಅದರ ರುಚಿ ಘಮ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಮಾವಿನಕಾಯಿ ಕಾಯಿ ರಸದ ರೆಸಿಪಿ ತುಂಬ ಸುಲಭ, ನೋಡಿದ್ರಿ ಅಲ್ವಾ? ಒಮ್ಮೆ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಬನ್ನಿ, ಈಗ ಮಾವಿನಕಾಯಿ ರಸಂ ಅಥವಾ ಅಪ್ಪೆ ಸಾರು ಅಂತ ಏನು ಹೇಳ್ತೀವಿ ಅದನ್ನು ಹೇಗೆ ಸುಲಭವಾಗಿ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತೀನಿ. ಈಗ ನಾವು ಮುಂಚೆನೇ ಬೇಯಿಸಿ ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ ಹೋಳುಗಳು, ಅಂದರೆ ಮಾ ಕಾಯಿ ರಸಕ್ಕೆ ಅರ್ಧ ಭಾಗ ಬಳಸ್ಕೊಂಡ್ವಿ. ಇನ್ನು ಮಿಕ್ಕಿದ ಕಾಯಿ ಮಾವಿನಕಾಯಿ ಹೋಳು ಅದ್ರ ಜೊತೆಗೆ ಹಾಕಿದ್ದಂತಹ ಒಂದು ಹಸಿ ಮೆಣಸಿನ್ಕಾಯಿ ಇದೆರಡನ್ನೂ ಕೂಡ ನೀರಿನ ಸಮೇತ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ರುಬ್ಬಿ ಬೇಯಿಸಿಗೆ ಬಳಸಿದ ನೀರು ಸ್ವಲ್ಪ ಜಾಸ್ತಿ ಏನಾದರೆ ತೆಗೆದಿಟ್ಕೊಂಡು ಆಮೇಲೆ ಕೂಡ ಸೇರಿಸ್ಕೋಬೋದು. ಹಾಗೆಯೇ ಇದರ ಜೊತೆಗೆ ನಾನು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕಿ ಬೇ ಇದನ್ನು ಗ್ರೈಂಡ್ ಮಾಡ್ತೀನಿ. ಜೀರಿಗೆಯನ್ನು ಕೂಡ ಮಾವಿನಕಾಯಿ ಬೇಯಿಸುವಾಗ ಕೂಡ ಹಾಕ್ಬೋದು, ಆದರೆ ಕಾಯಿ ರಸಕ್ಕೆ ನಾವು ಅದನ್ನ ಬಳಸ್ತಿರೋ ಕಾರಣ ನಾನು ಈಗ ಸೇರಿಸ್ಕೊತಾ ಇದ್ದೀನಿ. ಈಗ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದ ಜಾರಿಗೆನೆ ನಾನು ನೀರನ್ನು ಸೇರಿಸಿ ಅದನ್ನು ಈ ರೀತಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಮಿಕ್ಸ್ ಮಾಡಿದ್ದನ್ನ ನಾನು ಒಂದು ಜಾಲರಿಗೆ ಹಾಕಿ ಚೆನ್ನಾಗೆ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಹೆಚ್ಚಿನ ಪಲ್ಪೆಲ್ಲ ವೇಸ್ಟ್ ಆಗೋದಿಲ್ಲ, ಸಿಪ್ಪೆ ಪೋರ್ಷನ್ ಮಾತ್ರ ಎಕ್ಸ್ಟ್ರಾ ಉಳಿಯುತ್ತೆ. ಪಲ್ಪ್ ಪೂರ್ತಿ ಸಾಫ್ಟಾಗಿ ಬೆಂದಿರೋದ್ರಿಂದ ಪೂರ್ತಿಯಾಗಿ ನಾವು ಬಂದುಬಿಡುತ್ತೆ ಅದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಈ ಇದನ್ನು ಹೀಗೆ ಕುಡಿಯಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಬೇಕು ಅದರ ಟೇಸ್ಟ್ ಎನ್ಹ್ಯಾನ್ಸ್ ಆಗಬೇಕು ಅನ್ನೋಂಗಿದ್ರೆ ಒಂದು ಚಿಟಿಕೆ ಬೆಲ್ಲ ಸೇರಿಸ್ಕೊಳ್ಳಿ. ಸೊ ಅವಾಗೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಒಳ್ಳೆ ಡೈಜೆಷನ್ ಆಗುತ್ತೆ. ಹಾಗೆ ರಸಂ ಥರ ಕುಡಿಬೋದು ಅಥವಾ ಅನ್ನ ಜೊತೆ ಕೂಡ ಹಾಗೆ ತಿಳಿಸಾರು ಥರ ಹಾಕೊಂಡು ಕುಡಿಲಿಕ್ಕೆ ಕೂಡ, ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಬೇಕು ಅನ್ನೋ ಹಾಗಿದ್ರೆ ಒಗ್ಗರಣೆ ಸೇರಿಸ್ಕೊಳ್ಳಿ. ಆದರೆ ನಾನಿಲ್ಲಿ ಒಗ್ಗರಣೆ ಏನೂ ಸೇರಿಸ್ತಾ ಇಲ್ಲ, ಹಾಗೆಯೇ ಇದನ್ನು ಸರ್ವ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈ ಎರಡೂ ರುಚಿಗಳು ತುಂಬ ಅದ್ಭುತವಾಗಿರುತ್ತೆ, ಮಾವಿನಕಾಯಿ ರಸಂ ಹಾಗೆ ಮಾವಿನಕಾಯಿ ಕಾಯಿ ರಸ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಮಾಡೋದೆಷ್ಟು ಸುಲಭ ಅಂತ. ಖಂಡಿತ ಒಮ್ಮೆ ಟ್ರೈ ಮಾಡಿ. ತುಂಬ ಸುಲಭವಾಗಿ ಹಾಗೆ ಕಡಿಮೆ ಸಮಯದಲ್ಲಿ ರುಚಿಯಾಗಿ ಆಗುವಂತಹ ಮಾವಿನಕಾಯಿನ ರೆಸಿಪಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ please do like, share and subscribe.